ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. chill with siblings ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಹಳೆಯ ಕಾಲದವರು ಈ ಮಣ್ಣಿನ ಮಡಿಕೆಯಲ್ಲೆಲ್ಲ ಯಾವ ರೀತಿ ಮೀನಿನ ಪದಾರ್ಥವನ್ನು ಮಾಡ್ತಾಯಿದ್ರು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಾಯ್ಲ್ಡ್ ರೈಸಿಗಂತೂ ಇದು ಹೇಳಿ ಮಾಡಿಸಿದಂತಹ ಕರಿ, ತುಂಬಾ ಟೇಸ್ಟ್ ಆಗಿರುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿ ಮಾಡೋದು. ಹಾಗೆಯೇ ಸೈಡಲ್ಲಿ ಒಂದು ಪೀಸ್ meenu ಫ್ರೈ ಕೂಡ ಇದ್ದರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಕೂಡ ಒಂದ್ಸಲ ಅದನ್ನು ಟ್ರೈ ಮಾಡಲೇಬೇಕು. ನಾರ್ಮಲಾಗಿ ನಾವು ಈ ಮ್ಯಾಂಗ್ಳೂರ್ ಸೈಡ್ನವರು ನಾವು ಯಾವಾಗಲೂ ಇದನ್ನು ಮಾಡಿ ತಿಂತಾ ಇರ್ತೀವಿ. ಇದು ಎಲ್ಲರಿಗೂ ಗೊತ್ತಾಗಲಿ, ಬೇರೆ ಊರಿನವ್ರಿಗೂ ಕೂಡ ಗೊತ್ತಾಗಲಿ ಅಂತ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಕೆ ಜಿ bangude ಮೀನನ್ನು ಕ್ಲೀನಾಗಿ ತೊಳೆದು ಅದಕ್ಕೆ ಉಪ್ಪು ಮತ್ತು ಅರಶಿಣ ಹಾಕಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ನಾಲ್ಕೈದು ಪೀಸನ್ನು ನಾನು ಫ್ರೈಗೆ ತೆಗೆದಿದ್ದೀನಿ. ಇದಕ್ಕೆ ಈಗ ನಾವು ಒಂದು ಇಪ್ಪತ್ತು ಉದ್ದ ಮೆಣಸು, ಡ್ರೈ ಮೆಣಸು, ಹಾಗೆಯೇ ಒಂದು ಹತ್ತು ಗಿಡ್ಡ ಮೆಣಸನ್ನು ತಗೊಂಡಿದ್ದೀನಿ. ಒಂದೂವರೆ ಸ್ಪೂನಷ್ಟು ಕೊತ್ತಂಬರಿ, ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಮೆಂತೆ, ಸ್ವಲ್ಪ ಹುಣಸೆ ಹುಳಿ, ಹಾಗೆಯೇ ಒಂದು ದೊಡ್ಡ ಈರುಳ್ಳಿ, ಅರ್ಧ ಟೊಮೆಟೊ ತಗೊಂಡಿದ್ದೀನಿ, ಎರಡು ಕಾಯಿ ಮೆಣಸು, ಹಾಗೆಯೇ ಶುಂಠಿ. ಈಗ ನಾನು ತೋರಿಸಿದ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದರಲ್ಲಿ ನಾನು ಈ ಮೆಣಸನ್ನು ಮುಖ್ಯವಾಗಿ ನಾನು ಅದನ್ನು ಫ್ರೈ ಮಾಡಲಿಲ್ಲ, ಅದನ್ನು ಹಾಗೆಯೇ ಡೈರೆಕ್ಟಾಗಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಕೆಲವರು ಫ್ರೈ ಮಾಡಿ ಕೂಡ ಹಾಕ್ತಾರೆ, ಆದರೆ ನಾನು ಮೀನಿನ ಪದಾರ್ಥಕ್ಕೆ ಅದು ಫ್ರೈ ಮಾಡಬೇಕಂತೇನಿಲ್ಲ, ಹಾಗಾಗಿ ನಾನು ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ಹಾಗೆಯೇ ಈ ಕೊತ್ತಂಬರಿ ಜೀರಿಗೆ ಕೂಡ ಅಷ್ಟೇ, ಅದನ್ನು ಕೂಡ ನಾನು ಫ್ರೈ ಮಾಡಲಿಲ್ಲ, ಹಾಗೆಯೇ ಹಸಿಯಾಗಿಯೇ ಹಾಕ್ತಾ ಇದ್ದೀನಿ. ಒಂದು ಸಣ್ಣ ತುಂಡು ಹುಳಿಯನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಈ ಚಿಕನ್ ಐಟಮ್ಸ್ಗೆ ಅಂದರೆ ಕೋಳಿ ಮಾಂಸಕ್ಕೆಲ್ಲ ನಾವು ಮೆಣಸನ್ನು ಫ್ರೈ ಮಾಡಿ ಹಾಕಿದರೆ ಟೇಸ್ಟ್, ಆದರೆ ಮೀನಿನ ಪದಾರ್ಥಕ್ಕೆ ಮೆಣಸು ಫ್ರೈ ಮಾಡಬೇಕಂತೇನಿಲ್ಲ. ನೋಡಿದ್ರಲ್ಲ, ನಾನೀಗ ಈ ಜಾರಿಗೆ ಮೆಣಸು, ಜೀರಿಗೆ, ಕೊತ್ತಂಬರಿ, ಮೆಂತೆ, ಹುಣಸೆ ಹುಳಿ, ಹಾಗೆಯೇ ಸ್ವಲ್ಪ ಅರಿಶಿಣವನ್ನು ಸೇರಿಸಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಗ್ರೈಂಡ್ ಮಾಡುವಾಗ ನೀರನ್ನು ಸೇರಿಸಿ ಗ್ರೈಂಡ್ ಮಾಡಿ. ನನಗೆ ಗ್ರೈಂಡ್ ಮಾಡಿ ತಂದಿದ್ದೀನಿ. ಇಷ್ಟು ಆದರೆ ಸಾಕು, ನೀವು ನೋಡ್ಬೋದು ನುಣ್ಣಗೆ ರುಬ್ಬಿದಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ. ಈಗ ನನ್ನ ಹತ್ರ ಒಂದು ಹಳೆಯ ಮಣ್ಣಿನ ಪಾತ್ರೆ ಇದೆ, ಮಣ್ಣಿನ ಮಡಿಕೆ ಇದೆ. ಇದನ್ನು ನೀವು ನೋಡಿ, ಮಣ್ಣಿನ ಮಡಿಕೆ ಎಷ್ಟು ಹಳೆಯದಾಗಿರುತ್ತೆ ನೋಡಿ, ಅಷ್ಟು ಪದಾರ್ಥ ಟೇಸ್ಟ್ ಆಗುತ್ತೆ. ಯಾಕಂದರೆ ಅದನ್ನು ಯೂಸ್ ಮಾಡಿ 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 ಅದು ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಅದು ಏನಂತ ನನಗೆ ಇದುವರೆಗೂ ಗೊತ್ತಿಲ್ಲ. ಓಕೆ, ಇವಾಗ ನಾನು ಮಣ್ಣಿನ ಮಡಿಕೆಗೆ ಈರುಳ್ಳಿ, ಟೊಮೆಟೊ, ಕಾಯಿಮೆಣಸು, ಶುಂಠಿ ಆಗ ತೋರಿಸಿದೆಲ್ಲ ಅದನ್ನು ನಾನು ಇದಕ್ಕೆ ಸೇರಿಸಿ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಕೊಬ್ಬರಿ ಎಣ್ಣೆಯನ್ನು ಸೇರಿಸ್ತೀನಿ. ಈಗ ನಾನು ರುಬ್ಬಿದ ಮಸಾಲವನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಬೇಕಾದಷ್ಟು ನೀರನ್ನು ಸೇರಿಸಿ ಅದಕ್ಕೆ ಮಿಕ್ಸ್ ಮಾಡಿ. pulimunchi ಅಂದರೆ ಜಾಸ್ತಿ ನೀರಾಗಬೇಕಂತಿಲ್ಲ, ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ.
ಈಗ ನಾನು ಇದನ್ನು ಮಿಕ್ಸ್ ಮಾಡಿ ಡೈರೆಕ್ಟಾಗಿ ಒಲೆ ಹಚ್ಚಿ ಅದನ್ನು ಕುದೀಲಿಕ್ಕೆ ಇಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಇದು ಸ್ವಲ್ಪ ಗಟ್ಟಿ ಜಾಸ್ತಿ ಅಂತ ಅನಿಸ್ತು, ಹಾಗೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಮಿಕ್ಸಿ ಜಾರ್ ತೊಳೆದ ನೀರನ್ನೇ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದೀಗ ಚೆನ್ನಾಗಿ ಕುದಿಬೇಕು. ಸಿಂಪಲ್ ಅಂದರೆ ಸಿಂಪಲ್ ಕರಿ ಇದು, ಜಾಸ್ತಿ ಟೈಮ್ ಏನು ಆಗೋದಿಲ್ಲ ಮಾಡೋದಕ್ಕೆ. ಹಾಗೆಯೇ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಉಪ್ಪು ಹುಳಿ ಖಾರ ಎಲ್ಲ ಜಾಸ್ತಿ ಹಾಕಿ ಮಾಡಿದರೆ ಅದು ಟೇಸ್ಟ್ ಜಾಸ್ತಿ. ಹಾಗೆಯೇ ಇದಕ್ಕೆ ಶುಂಠಿ, ಕಾಯಿಮೆಣಸು, ಈರುಳ್ಳಿ, ಕೊಕೊನೆಟ್ ಆಯಿಲ್ ನಾವು ಹಾಕಿರ್ತೀವಲ್ಲ, ಅದರ ಫ್ಲೇವರಿಗೆ ಒಂಥರ ಕರಿ ಟೇಸ್ಟ್ ಜಾಸ್ತಿ ಚೆನ್ನಾಗಿರುತ್ತೆ. ಇದು ಟ್ರೈ ಮಾಡಿದವರು ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ಈ ರೆಸಿಪಿ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೀಗ ಒಂದು ಐದು ಹತ್ತು ನಿಮಿಷದಲ್ಲೇ ಮಸಾಲ ಕುದೀತಾ ಇದೆ. ನಾನು ಇದಕ್ಕೀಗ ಮೀನನ್ನು ಆ್ಯಡ್ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು. ಮತ್ತು ಈ ಸೈಡಲ್ಲೆಲ್ಲ ವೈಟ್ ಅದೇನಂತ ನೀವು ಅನ್ಕೊಬೇಡಿ, ಅದು ಮಣ್ಣಿನ ಪಾತ್ರೆ ಬಿಸಿ ಆಗುವಾಗ ಅದು ಹಾಗೇನೆ. ಜಾಸ್ತಿ ಏನು ಅಷ್ಟು ಇಂಗ್ರೀಡಿಯೆಂಟ್ಸ್ ಇಲ್ಲ ಇದಕ್ಕೆ, ಹಾಗೆಯೇ ಬೇಗನೆ ಮಾಡ್ಬೋದು ಈ ಕರಿನ. ನಾನೀಗ ಮೀನನ್ನು ಸೇರಿಸಿ ಮೀನನ್ನು ಸೇರಿಸಿ ಜಾಸ್ತಿ ಅದನ್ನು ಮಿಕ್ಸ್ ಮಾಡಬಾರ್ದು, ಯಾಕಂದರೆ ಮೀನು ಬೇಗ ಹುಡಿಯಾಗುತ್ತೆ. ಮೀನೊಂದು ಐದು ನಿಮಿಷದಲ್ಲಿ ಅದು ಬಾಯ್ಲ್ ಆಗುತ್ತೆ. ಹಾಗಾಗಿ ಒಂದು ಐದು ನಿಮಿಷ ಮೀನು ಹಾಕಿ ಐದು ನಿಮಿಷ ಕುದಿಸಿದರೆ ಸಾಕಾಗುತ್ತೆ. ನಾನಿವತ್ತು ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾದರೂ ಮಿಸ್ಟೇಕ್ ಇದ್ದರೆ, ತಪ್ಪಾಗಿದ್ದರೆ ಅಥವಾ ನಿಮ್ಗೆ ಏನಾದರೂ ಸಜೆಷನ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಂ, ಹಾಗೆಯೇ ವಿಡಿಯೋ ಕೊನೆಯಲ್ಲಿ ನನ್ನ ದೊಡ್ಡಮ್ಮ ಈ ಮೀನಿನ ಪದಾರ್ಥ ಹೇಗೆ ಆಗಿತ್ತು ಅಂತ ರಿವ್ಯೂ ಕೊಡ್ತಾರೆ, ನೀವು ಅದನ್ನು ಖಂಡಿತ ತಪ್ಪದೆ ನೋಡಬೇಕಾಯ್ತಾ. ಓಕೆ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಸೂಪರ್ ಆಗಿದೆ.
ನಿಜ ಹೇಳಬೇಕು, ಹುಳಿ ಉಪ್ಪು ಖಾರ ಎಲ್ಲ
ಹೌದು, ಹುಳಿ ಎಲ್ಲ ಖಾರ ಎಲ್ಲ ಒಳ್ಳೆದಾಗಿದೆ, ಟೇಸ್ಟ್ ಆಗಿದೆ, ಸೂಪರ್ ಆಗಿದೆ.
<laughs>